ಕಾರ್ಪೊರೇಟ್ ವಲಯದಲ್ಲಿ ಇರುವಂತ ನೀವುಗಳು, ಬೆಂಗಳೂರು ಮಹಾನಗರಲ್ಲಿ ಇರುವಂತವರು, ವೀಕೆಂಡ್ ಯಾವಾಗ ಬರುತ್ತೆ ಅಂತ ಕಾಯುವಂತ ಯುವ ಸಮೂಹ ಇವತ್ತು. ಶನಿವಾರ ಆದಿತ್ಯವಾರ ಎರಡು ದಿನ ಸಿಕ್ಕಿದ್ರೆ ಡ್ರಿಂಕಿಂಗ್ ಅಲ್ಲ, ಬೂಸಿಂಗ್ ಟೈಮ್. ಅಂದ್ರೆ ಆ ಎರಡು ದಿನ ತೇಲಾಡಬೇಕನ್ನುವಂತ ಇರುವಂತ ಯುವಜನರ ಮನೋಭಾವ ಇವಾಗ. ಅಂತದಕ್ಕೆ ಅತೀತವಾಗಿ ನೀವುಗಳಿದ್ದೀರಾ. ಆ ಊರಿಂದ ಈ ಊರಿನವರಿಗೆ ನಿಮ್ಮದೇ ಹಣವನ್ನು ವ್ಯಯಿಸಿ, ನಿಮ್ಮದೇ ಖರ್ಚಿನಲ್ಲಿ ನೀವು ಅಲ್ಲಿಂದ ಇಲ್ಲಿವರೆಗೆ ಬಂದು ನೀವೇ ಸ್ವತಃ ಶ್ರಮದಾನವನ್ನು ಮಾಡುವಂಥದ್ದು ಇದೊಂದು ಅದ್ಭುತ. ನಿಮ್ಮನ್ನೇ ಕೇವಲ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕಾಗಿ ಹೇಳುವುದಲ್ಲ, ಇದು ಖಂಡಿತವಾಗಿ ನಮಗೆಲ್ಲ ಈ ಭಾವನೆಗಳಿದ್ದಿರಬಹುದು, ಆದ್ರೆ ತೊಡಗಿಸಿಕೊಳ್ಳುವಿಕೆ ಇಷ್ಟರ ಮಟ್ಟಿಗೆ ನಮಗೆಲ್ಲ ಇಲ್ಲ. ಯಾವ್ಯಾವ್ದೋ ರಾಜ್ಯದಲ್ಲಿದ್ದೀರಿ, ಯಾವ್ಯಾವ ಊರಿನಲ್ಲಿದ್ದೀರಿ, ಎಲ್ಲೆಲ್ಲೋ ಇದ್ದೀರಿ. ನೋಡಿ, ಕೊಡ್ಲಾಡಿಗೆ ಬರುವ ಮೊದಲು ಪ್ರಾಯಶಃ ನಿಮಗೆ ಕೊಡ್ಲಾಡಿ ಎನ್ನುವ ಶಬ್ದವೇ ನೀವು ಕೇಳಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಕುಗ್ರಾಮ. ಇವತ್ತು ಮರಳಿ ವಾಪಸ್ ಹೋಗ್ತೀರಿ ನೀವು, ಹೋದ ಮೇಲೆ ಮತ್ತೆ ಪುನಃ ಕೊಡ್ಲಾಡಿ ಮರೆತು ಬಿಡ್ತೀರಿ. ಇದಕ್ಕೆ ಹೇಳೋದು ದಾನ, ಶ್ರಮದಾನ ಅಂತ ಹೇಳೋದು ಇದಕ್ಕೆ. ಕರ್ಣ ಒಮ್ಮೆ ದೇವರಿಗೆ ಅರ್ಚನೆ ಮಾಡ್ಲಿಕ್ಕೆ ನಿಂತಿದ್ದಂತೆ. ಆ ಸಂದರ್ಭದಲ್ಲಿ ಯಾರೋ ಬಂದ್ರು, ಯಾರೋ ಬಂದು ಭಿಕ್ಷೆ ಬೇಡಿದ್ರು. ಭವತಿ ಭಿಕ್ಷಾಂ ದೇಹಿ ಅಂತ ಕೇಳಿದ ಅವನ ಹತ್ರ ಆ ಮೊಮೆಂಟ್ ಅಲ್ಲಿ ಏನು ಇರ್ಲಿಲ್ಲ ಅಂತೆ. ತಕ್ಷಣದಲ್ಲಿ ಎಡಗೈಯಲ್ಲಿ ಅವನ ಕೊರಳಿರುವಂತಹ ಮಾಲೆಯನ್ನು ತೆಗೆದು ಆ ಬ್ರಾಹ್ಮಣನಿಗೆ ಕೊಡ್ತಾನೆ. ಆಗ ಆ ಬ್ರಾಹ್ಮಣ ಹೇಳ್ತಾನೆ, ಏನಪ್ಪ ಇಷ್ಟು ದಾನ ಧರ್ಮಾದಿಗಳನ್ನ ಮಾಡಿದಂತ ನೀನು ಎಡಗೈಯಲ್ಲಿ ದಾನ ಮಾಡಬಾರ್ದಂತ ಗೊತ್ತಿಲ್ವೋ ಅಂತ. ಅದಕ್ಕೆ ಕರ್ಣ ಹೇಳ್ತಾನೆ, ಎಡಗೈಯಲ್ಲಿ ದಾನ ಮಾಡಬಾರ್ದಂತ ನಂಗೆ ಗೊತ್ತುಂಟು, ಆದ್ರೆ ಎಡಗೈಯಲ್ಲಿ ದಾನ ಮಾಡೋದು ಸರಿಯಲ್ಲ, ಬಲಗೈಯಲ್ಲಿ ದಾನ ಮಾಡ್ಬೇಕಂತ ಆಲೋಚನೆ ಮಾಡಿ ಕಳಚಿ ಕೊಡುವುದರೊಳಗೆ ನನ್ನ ಮನಸ್ಥಿತಿ ಬದಲಾವಣೆ ಆದ್ರೆ ದಾನವೇ ನಿಂತು ಹೋಗ್ತದೆ. ಹಾಗಾಗಿ ದಾನ ಮಾಡುವುದು ಶ್ರೇಷ್ಠ ಅಂತ ಹೇಳ್ತಾನೆ. ಹಾಗೆ ನೀವು ಇದಕ್ಕೆ ವರ್ಣಿಸಲು ಅಸದಳವಾದಂತಹದ್ದು. ಎಲ್ಲಿಂದ ಎಲ್ಲಿಗೆ ನಿಮಗೆಲ್ಲ ಸಮಸ್ಯೆಗಳಿಲ್ವಾ? ನಿಮಗೆಲ್ಲ ತಲೆಬಿಸಿಗಳಿಲ್ವಾ? ಖಂಡಿತ ಸಮಸ್ಯೆಗಳಿದೆ. ಪ್ರತಿಯೊಂದು ಮಾನವನಿಗೆ ಹುಟ್ಟಿದವನಿಗೆ, ನಿಮ್ಗೆಲ್ರಿಗೂ ಫ್ಯಾಮಿಲಿ ಇದ್ದವ್ರೆ, ಎಲ್ರಿಗೂ ಅಪ್ಪ ತಮ್ಮ ಅಮ್ಮ ಇದ್ದಾರೆ, ಕೆಲವರು ಮದುವೆ ಆದವರು ಇದ್ದಿರಬಹುದು. ಅದು ಎಲ್ಲವನ್ನು ನಾವೆಲ್ಲ ಅದನ್ನೆಲ್ಲ ದೊಡ್ಡ ವಿಷಯ ಆಗಿ ತಗೊಳ್ತೇವೆ. ಆದ್ರೆ ನೀವೆಲ್ಲವನ್ನು ಅದನ್ನೆಲ್ಲವನ್ನೂ ಬದಿಗಿಟ್ಟು ನಿಮ್ಮನ್ನು ನೀವು ತೊಡಗಿಸಿಕೊಂಡು ಇಲ್ಲಿ ಕೆಲಸ ಮಾಡ್ತೀರಿ ಅಂತ ಹೇಳಿದ್ರೆ big hats off to you. ಖಂಡಿತವಾಗಿ ಇದರಿಂದ ಹೆಚ್ಚಿನ ಶಬ್ದಗಳನ್ನು ನಿಮ್ಗೆ ಬಳಸಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಕೊಡ್ಲಾಡಿಯ ಜನತೆಯ ಪರವಾಗಿ ನಿಮಗೆ ಅಂತರಾತ್ಮದಿಂದ ನಿಮ್ಗೆಲ್ಲರಿಗೂ ತಲೆಬಾಗಿ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ಹುಡುಗ Sandeep Kodladi, ಊರಿಗೆ ಬಾಯಾರಿದೆ, ಭಾಗೀರಥಿ ಇದ್ದಾಳೆ ಅಂತ ಗೊತ್ತುಂಟು, ತರುವವರು ಯಾರು ಅನ್ನೋದು ಪ್ರಶ್ನೆ. ಭಗೀರಥನೇ ತರಬೇಕು ಅದಕ್ಕೆ. ಭಗೀರಥನ ಕೆಲಸವನ್ನು ನೀನು ಮಾಡಿದ್ಯಾ, ನಿನಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಎಲ್ರಿಗೂ ಗೊತ್ತಿರುತ್ತೆ, ಎಲ್ಲೋ ನಮ್ಮೂರಿಗೆ ಕೆಲಸ ಆಗ್ಬೇಕಂತ ಗೊತ್ತಿರುತ್ತೆ, ಆದ್ರೆ ಕೆಲಸವನ್ನು ಹೇಗೆ ತರುವುದನ್ನುವಂತ ಆಲೋಚನಾ ಶಕ್ತಿ ಅಥವಾ ಆ ಆ ದೃಷ್ಟಿಯಲ್ಲಿ ಮುನ್ನಡೆಯುವಿಕೆ ಕಡಿಮೆ ಇರ್ತದೆ. ಆ ಕೆಲಸವನ್ನು ನೀನು ಮಾಡಿದ್ಯಾ. ನಿಜವಾಗಿಯೂ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಿನಗೆ ನನ್ನ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ನೀವು ಇವಷ್ಟು ಇಷ್ಟು ಜನ ಸೇರ್ಕೊಂಡು ಏನು ಕೆಲಸ ಮಾಡಿದ್ದೀರಿ, ಖಂಡಿತವಾಗಿ ಇದು ವ್ಯರ್ಥ ಆಗುದಿಲ್ಲ ಅಂತ ನಿಮ್ಗೆ ಗೊತ್ತಿದ್ದಕ್ಕೆ ನೀವು ಮಾಡ್ತಾ ಇದ್ದೀರಿ. ಯಾಕೆಂದ್ರೆ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ, ಕರ್ಮ ಮಾಡೋದು ಮಾತ್ರ ನನ್ನ ಧರ್ಮ, ಫಲಾಫಲ ನಿರೀಕ್ಷೆ ಅಲ್ಲ ಅಂತ ನೀವು ಮಾಡ್ತಾ ಇದ್ದೀರಿ. ಆದ್ರೂ ಫಲವು ಖಂಡಿತವಾಗಿ ಸಿಕ್ಕೇ ಸಿಕ್ಕತ್ತೆ ನಿಮ್ಗೆ, ಸಿಗ್ಲಿ ಅಂತ ನಾವು ಹಾರೈಸ್ತೇವೆ ಕೂಡ. ನಾನು ಇವತ್ತೆಲ್ಲ ವಾಟ್ಸಪ್ ಅಲ್ಲಿ ಓದುವಾಗ ಒಂದು ಕಥೆಯನ್ನು ಕೇಳಿದೆ, ಬಹಳ ಖುಷಿ ಆಯ್ತು ನನಗೆ. ಡಾಕ್ಟರ್ ಆರ್ ಎಸ್ ಕುಲಕರ್ಣಿ ಅಂತ ಒಬ್ರು ಡಾಕ್ಟರ್ ಇದ್ರಂತೆ. ಮಹಾರಾಷ್ಟ್ರ ಕರ್ನಾಟಕದ ಬಾರ್ಡರ್ ಅಲ್ಲಿ ಅವರು ಗೈನಕಾಲಜಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ರು, ಸ್ತ್ರೀರೋಗ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಒಂದು ದಿನ ಅವರು ಕ್ಲಿನಿಕ್ ಅನ್ನ ಮುಗಿಸಿ ಮನೆಗೆ ಹೋಗ್ಬೇಕನ್ನುವಂತ ಸಂದರ್ಭದಲ್ಲಿ ಯಾರೋ ಒಂದು ನಾಲ್ಕೈದು ಜನ ದಾಂಡಿಗರು ಬಂದು ಅವ್ರನ್ನ ಎತ್ತಿ ಕಾರೊಳಗೆ ಹಾಕೊಂಡ್ರಂತೆ. ಕಾರೊಳಗೆ ಹಾಕಿ ಮಹಾರಾಷ್ಟ್ರ ರಾಜ್ಯದೊಳಗೆ ಗಡಿಯೊಳಗೆ ತಗೊಂಡೋದ್ರು. ಒಂದು ಕುಗ್ರಾಮ, ಆ ಕುಗ್ರಾಮದಲ್ಲಿ ಒಂದು ಫಾರ್ಮ್ ಹೌಸ್ ಇದೆ ಅಂತೆ. ಆ ಫಾರ್ಮ್ ಹೌಸಿನಲ್ಲಿ ಒಂದು ಮನೆ ಇದೆ. ಆ ಮನೆ ಒಳಗೆ ತಗೊಂಡೋಗಿ ಬಿಟ್ರು. ಆ ಮನೆ ಒಳಗೆ ಒಂದು ಹೆಂಗಸಿದ್ದಾಳೆ, ಹುಡುಗಿ ಇದ್ದಾಳೆ, ಒಂದು ಇಪ್ಪತ್ತೈದು ವರ್ಷ ಪ್ರಾಯದವಳು, ತುಂಬು ಗರ್ಭಿಣಿ. ನೀನ್ ಡೆಲಿವರಿ ಮಾಡಿ ಹೋಗ್ಬೇಕಪ್ಪ ಅಂತ ಹೇಳಿದ್ರಂತೆ. ಇವ್ರು ಸರಿ ಅಂತ ಹೋದ್ರ ಒಳಗೆ ಡೆಲಿವರಿ ಮಾಡುವಾಗ ಹುಡುಗಿ ಹತ್ರ ಕೇಳಿದ್ರು, ಯಾರು ನೀನು, ಏನ್ ಕತೆ ಅಂತ, ಇಲ್ಲಿ ನೀನು ಒಬ್ಬಳನ್ನೇ ಯಾಕೆ ಕೂಡಿ ಹಾಕಿದ್ದಾರೆ ಅಂತ. ಆಗ ಇದು ಸತ್ಯ ಕತೆ. ಆಗ ಅವಳು ಹೇಳ್ತಾಳೆ, ನಾನು ಈ ಊರಿನ ದೊಡ್ಡ ಧನಿಕನ ಮಗಳು, ನಾನು ನನ್ನ ಅಪ್ಪನಿಗೆ ನನ್ನ ಮೇಲೆ ಸಂಶಯ, ಮಗುವಾಗಿದ್ದಾಗಲೇ ಸಂಶಯ, ನಾನು ಹೊರಗೆ ಶಾಲೆಗೆ ಹೋದ್ರೆ ಅಲ್ಲಿ ಏನೋ ಬೇಡದಾಗಿ ಮಾನ ಮರ್ಯಾದೆ, ಮನೆ ಮನೆತನದ ಮರ್ಯಾದೆ ಹೋಗ್ಬೋದು ಅನ್ನೋ ಕಾರಣಕ್ಕಾಗಿ ಮನೆಯಲ್ಲೇ ಇಟ್ಟುಕೊಂಡು ನನಗೆ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ರು. ದುರಂತ ಅಂತ ಹೇಳಿದ್ರೆ ವಿದ್ಯಾಭ್ಯಾಸವನ್ನು ಕೊಡ್ಲಿಕ್ಕೆ ಬಂದ ಆ ಟೀಚರ್ನಿಂದ ನಂಗೆ ಈ ಪರಿಸ್ಥಿತಿ ಬಂದಿದೆ ಇವತ್ತು, ಹಾಗಾಗಿ ಹೀಗಾಗಿದೆ ಅಂತ ಹೇಳಿದ್ದಾರೆ. ಸರಿ ಅಮ್ಮ ಅಂತ ಹೇಳಿ ಇವರು ಡೆಲಿವರಿ ಮಾಡಿಸಿದ್ರು. ಡೆಲಿವರಿ ಮಾಡಿಸುವಾಗ ಆ ಮಗು ಹೆಣ್ಣು ಮಗು ಇತ್ತು. ಆವಾಗ ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷದ ಆ ಹುಡುಗಿ ಅಳ್ತಾಳೆ, ನಾನೊಬ್ಬಳೇ ಅನುಭವಿಸಿದ ಸಾಕು ಈ ನೋವನ್ನ, ಯಾಕಂದ್ರೆ ಎಷ್ಟೋ ದಿನದಿಂದ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದ ದಿನದಿಂದ ನನ್ನ ಮನೆಯವರು ಇಲ್ಲಿ ಕೂಡಿ ಹಾಕಿದ್ದಾರೆ, ಬೆಳಕನ್ನು ಸಹ ನಾನು ನೋಡ್ಲಿಲ್ಲ. ಈಗ ನನಗೆ ನನಗೆ ಹುಟ್ಟಿದ ಮಗುವಿಗೆ ಅಪ್ಪ ಯಾರಂತ ಗೊತ್ತಿಲ್ಲ ಅವಳಿಗೆ, ನಾನು ಹೇಳುವ ಸ್ಥಿತಿಯಲ್ಲಿಯೂ ಇಲ್ಲ. ಪುನಃ ಅವಳು ಜೀವನ ಜೀವನ ಪರ್ಯಂತ ಅವಳು ಹೀಗೆ ಬದುಕಾಗ ಬದುಕಬೇಕಾಗ್ತದೆ. ಆದ್ರೆ ಡಾಕ್ಟರ್ ಆದಂತ ನೀವು ಒಂದು ಹೆಲ್ಪ್ ಮಾಡಬೇಕು, ನನಗೂ ನನ್ನ ಮಗುವಿಗೂ ಒಂದು ವಿಷಯವನ್ನು ಕೊಡಬೇಕು, ನಾವು ಪ್ರಾಣತ್ಯಾಗ ಮಾಡ್ತೇವೆ ಅಂತ ಹೇಳ್ತಾರೆ. ಇವ್ರು ಇಲ್ಲ ಅಂತ ಹೇಳಿ ಡಾಕ್ಟರ್ ಆರ್ ಎಸ್ ಕುಲಕರ್ಣಿ ಅವರು ಅವರಿಗೆ ಬುದ್ಧಿವಾದವನ್ನು ಹೇಳಿ ಹೊರಗೆ ಬರ್ತಾರೆ. ಹೊರಗೆ ಬಂದ ತಕ್ಷಣ, ಇದು ಮೂವತ್ತು ವರ್ಷ ಹಿಂದಿನ ಕತೆ, ಒಂದು ನೂರು ರೂಪಾಯಿಯನ್ನ ಅವರ ಫೀಸ್ ಆಗಿ ಆ ದಾಂಡಿಗೆ ಕೊಡ್ತಾರೆ. ಇವರು ನನ್ನ ಬ್ಯಾಗ್ ಅನ್ನು ಒಳಗಿಟ್ಟಿದ್ದೇನೆ ಅಂತೇಳಿ ಒಳಗೆ ಹೋಗ್ತಾರೆ. ಬ್ಯಾಗ್ ತರಲು ನೆವನದಲ್ಲಿ ಒಳಗೋಗಿ ಆ ಹೆಂಗಸಿಗೆ ಆ ನೂರು ರೂಪಾಯಿಯನ್ನು ಕೊಟ್ಟು ಹೇಳ್ತಾರಂತೆ, ನನ್ನ ಫ್ರೆಂಡ್ ಡಾಕ್ಟರ್ ಪಟ್ಕೆ ಅಂತ ಒಬ್ಬರು ಇದ್ದಾರೆ, ಪೂನಾದಲ್ಲಿದ್ದಾರೆ, ಅವ್ರಿಗೆ ನಾನು ಫೋನ್ ಮಾಡ್ತೀನಿ, ನೀನು ಅವ್ರನ್ನ ಸಂಪರ್ಕ ಮಾಡು, ಇಲ್ಲಿ ಹೇಗಾದ್ರೂ ಮಾಡಿ ತಪ್ಪಿಸ್ಕೊಂಡು ಅವ್ರ ಕಡೆ ಸೇರ್ಕೋ, ಅವ್ರ ಹತ್ರ ನಿಂಗೆ ಒಂದು ನರ್ಸ್ ಉದ್ಯೋಗ ಕೊಡ್ಲಿಕ್ಕೆ ಬರ್ತೇನೆ, ನಿನ್ನ ಮಗಳನ್ನು ಬೆಳೆಸು ಅಂತ ಹೇಳಿ ಹೊರಟೋದ್ರು ಅವರು. ಇದಾದದ್ದು ಮೂವತ್ತು ವರ್ಷದ ಹಿಂದೆ ನಾ ಹೇಳಿದಾಗೆ. ಇತ್ತೀಚೆಗೆ ಕೆಲವು ವರ್ಷಗಳಿಗೆ, ಒಂದೆರಡು ವರ್ಷಗಳ ಹಿಂದೆ ಔರಂಗಾಬಾದಲ್ಲಿ ಒಂದು ಮೆಡಿಕಲ್ ಕಾನ್ಫರೆನ್ಸ್ ನಡೀತಾ ಇತ್ತಂತೆ. ಆ ಮೆಡಿಕಲ್ ಕಾನ್ಫರೆನ್ಸ್ಗೆ ಡಾಕ್ಟರ್ ಆರ್ ಎಸ್ ಕುಲಕರ್ಣಿ ಹೋಗಿದ್ದಾರೆ. ಅಲ್ಲಿ ಒಂದು ಹುಡುಗಿ ಡಾಕ್ಟರ್ ಚಂದ್ರ ಅಂತ ಬಹಳ ಚಂದವಾಗಿ ಅವಳ ಪ್ರಬಂಧವನ್ನ ಮಂಡನೆ ಮಾಡಿದ್ರಂತೆ. ಮಂಡನೆ ಮಾಡಿ ಆದ ತಕ್ಷಣ ಕೆಳಗೆ ಬಂದು ಈ ಡಾಕ್ಟರ್ ಆರ್ ಎಸ್ ಕುಲಕರ್ಣಿ ಅವರಿಗೆ ನಮಸ್ಕಾರ ಮಾಡಿ, ಸರ್ ನೀವು ನನ್ನ ಮನೆಗೆ ಒಂದು ಬಂದು ಹೋಗ್ಬೇಕು ಅಂತ ಕೇಳಿದ್ದಾರೆ. ಆ ಬಂದು ಹೋಗ್ಬೇಕು ಅಂತ ಕೇಳಿದಾಗ, ಯಾಕಮ್ಮ ಇಷ್ಟು ಚಂದವಾಗಿ ನೀನಿದ್ದೀಯಾ, ಇಷ್ಟು ಚಂದವಾದ ಭಾಷಣವನ್ನು ಮಂಡನೆ ಮಾಡಿದ್ಯಾ, ನಾನು ಮುದುಕ, ನಾನೇ ಯಾಕೆ ನಿನ್ನ ಮನೆಗೆ ಅಂತ. ಇಲ್ಲ ಸರ್ ನೀವು ಬರ್ಬೇಕು ಅಂತ ಕರ್ಕೊಂಡು ಹೋದ್ರು. ಇವಳು ಹೋಗ್ತಾರೆ ಅಲ್ಲಿಗೆ. ಹೋಗಿ ಹೋದ ತಕ್ಷಣದಲ್ಲಿ ತಾಯಿಯನ್ನೇ ಕರೆದು ಹೇಳ್ತಾಳೆ ಅವಳು, ಅಮ್ಮ ನಾನು ಯಾರನ್ನ ಕರ್ಕೊಂಡು ಬಂದಿದ್ದೀನಿ ನೋಡು ಅಂತ.
ಹೊರಗೆ ಬಂದು ನೋಡಿದ್ರೆ ಅದೇ ತಾಯಿ ಯಾರದ್ದು ಹೆರಿಗೆ ಮಾಡಿದ್ದಾರೆ ಇವರು, ಆ ಅಮ್ಮ ಅವಳು ಆಗಿದ್ದು. ಅವಳು ಬಂದು ಈ ಡಾಕ್ಟರ್ ಆರ್ ಎಸ್ ಕುಲಕರ್ಣಿ ಅವರಿಗೆ ಕಾಲಿಗೆ ಬಿದ್ದು ಹೇಳಿದ್ದಂತೆ, ಸರ್ ಆರ್ ಅವಳ ಹೆಸರು ಡಾಕ್ಟರ್ ಚಂದ್ರ, ಡಾಕ್ಟರ್ ಚಂದ್ರ ಅಂದ್ರೆ ಇವಳ ಹೆಸರು ಆರ್ ಎಸ್ ಕುಲಕರ್ಣಿ ಅಂದ್ರೆ ರಾಮಚಂದ್ರ ಎಸ್ ಕುಲಕರ್ಣಿ, ನಿಮ್ಮ ಹೆಸರನ್ನೇ ನನ್ನ ಮಗಳಿಗೆ ಇಟ್ಟಿದ್ದೇನೆ, ನಿಮ್ಮ ಕಾರಣದಿಂದಾಗಿ ಆ ನೂರು ರೂಪಾಯಿ ಆ ಅಂತಃಕರಣ ನಿಮ್ದು ಏನಿದೆಯಲ್ಲ ಆ ಕಾರಣದಿಂದಾಗಿ ನಾವಿಲ್ಲಿ ಬದುಕೊಂಡಿದ್ದೇವೆ ಸರ್ ಅಂತ ಹೇಳಿ ಅಮ್ಮ ಮಗಳಿಬ್ಬರು ಕಾಲಿಗೆ ಬಿದ್ದು ಗೋಳಾಡಿದ್ರಂತೆ. ಅವರು ಡಾಕ್ಟರ್ ಆರ್ ಎಸ್ ಕುಲಕರ್ಣಿ ಅಂತ ಹೇಳಿದ್ರೆ ಮತ್ತೆ ಯಾರು ಅಲ್ಲ, ನಮ್ಮ ಸುಧಾಮೂರ್ತಿಯವರ ಅಪ್ಪ, ಇನ್ಫೋಸಿಸ್ ನಾರಾಯಣಮೂರ್ತಿ ಅವರ ಹೆಂಡತಿ ಸುಧಾಮೂರ್ತಿ ಅವರ ಅಪ್ಪ. ಅಂದ್ರೆ ನಾನು ಏನ್ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಸಂಸ್ಕಾರ ಅನ್ನುವಂಥದ್ದು ಮನೆಯಿಂದ ಹುಟ್ಟು ಬರ್ತದೆ. ಅವರಲ್ಲಿ ಅಂತ ಘನ ವ್ಯಕ್ತಿತ್ವ, ಡಾಕ್ಟರ್ ಆರ್ ಎಸ್ ಕುಲಕರ್ಣಿ ಅವರಲ್ಲಿ ಅಂತ ಘನ ವ್ಯಕ್ತಿತ್ವ ಇದ್ದ ಕಾರಣ ಅವರಿಗೆ ಒಂದು ಸುಧಾಮೂರ್ತಿ ಅಂತ ಮಗಳು ಹುಟ್ಟಿದ್ರು. ಇವತ್ತು ಸುಧಾಮೂರ್ತಿ ಕೇವಲ ಉದ್ಯಮಿಯಾಗಿ ಕಾಣಿಸ್ತಾ ಇಲ್ಲ, ಒಂದು ಮಾನವೀಯ ಅಂತಃಕರಣದ ಮಾತೆಯಾಗಿ ಕಾಣಿಸ್ತಾ ಇದ್ದಾರೆ. ಹಾಗೆ ನೀವೇನು ಶುದ್ಧ ಮನಸ್ಸಿನಿಂದ ಏನು ಸೇವೆ ಮಾಡಿದ್ದೀರಿ, ನಿಮಗೆ ಇಲ್ಲ ಒಂದಲ್ಲ ಒಂದು ರೂಪದಲ್ಲಿ ವಿಜ್ಞಾನದಲ್ಲಿ ಹೇಳ್ತದಲ್ಲ, energy can neither be created nor be destroyed ಅಂತ. ಶಕ್ತಿ ನಾಶ ಆಗುವುದಿಲ್ಲ, ಹುಟ್ಟುವುದಿಲ್ಲ, ಬದಲಾವಣೆ, ರೂಪದ ಬದಲಾವಣೆಗಳನ್ನು ಕೊಂಡು ಬರ್ತದೆ. ನೀವು ಇಲ್ಲಿ ಕೊಟ್ಟಂತ ಶ್ರಮ ಏನಿದೆ ಇನ್ನೊಂದು ರೂಪದಲ್ಲಿ ಒಂದಲ್ಲ ಒಂದು ಕಾಲಘಟ್ಟದಲ್ಲಿ ನಿಮ್ಮ ಜೀವನದಲ್ಲಿ ನಿಮಗೆ ಉಪಕಾರಿಯಾಗಿ ಆ ದೇವರ ಆಶೀರ್ವಾದಕ್ಕೆ ಬರ್ತದೆ ಅನ್ನುವಂಥ ತುಂಬಾ ವಿಶ್ವಾಸ ನನಗಿದೆ. ಹಾಗೆ ನಮ್ಮ ಗ್ರಾಮ ದೇವತೆ ಅಂತ ನೀರವಳ್ಳಿ ದುರ್ಗಾ ಪರಮೇಶ್ವರಿ ನಿಮಗೆ ಹರಸಲಿ ಅಂತ ಮಾತನಾಡ್ತಾ ನಿಮ್ಗೆಲ್ಲರಿಗೂ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.